ಇವತ್ತು ಬ್ರಹ್ಮಾವರ ಕೃಷಿ ಮೇಳಕ್ಕೆ ಹೊರಟಿತ್ತು. ಪ್ರವೀಣ ಇದ್ದ, ಮತ್ತೊಬ್ಬ ಹಿಂದೆಲ್ಲ ಬರ್ತಾ ಇದ್ದ. ಕಾಮ ಕೃಷಿ ಮೇಳಕ್ಕೆ ಹೋಗಿ ಎಂತೆಲ್ಲ ಬಂದಿತ್ತು ಕಣ್ಕ ಒಬ್ಬ ಬನ್ನಿ ಹೋಗ್.
ಆನ್ಲೈನ್ ಅಲ್ಲಿ ಹೆಚ್ಚಾಗಿ ಪೆಪ್ಪರ್ ಹನಿ ನಮಗೆ ಸಿಗ್ತಾ ಇದೆ.
ನಾನು ಹೆಸರು ಬನ್ನಿ ಅಂದ್ರೆ ಬರ್ತೇ ಇಲ್ಲ.
ಪೆಪ್ಪರ್ ಮತ್ತೆ ಮೊರಿಂಗಾ ಹನಿ ಆನ್ಲೈನ್ ಅಲ್ಲಿ ಹೆಚ್ಚಾಗಿ ಸಿಗ್ತಾ ಇದೆ.
ಕೃಷಿ ಮೇಳಕ್ಕೆ ಬಂದಿತ್ತು ಕಾಮ, ಎಂತೆಲ್ಲ ತಕಂದ್ರ ಕಾಮ.
ಈ ಪೆಪ್ಪರ್ ಹನಿ ಕಾಫ್ ಆದವರಿಗೆ ಉತ್ತಮವಾಗಿದೆ.
ಗಾಡಿ.
ಗಾಡಿ ಒಂದು ನೆಗೆದಿತ್ತಲ್ಲ ಗಾಡಿ,
ಯಾರಿಗೆ ಹಿಮೋಗ್ಲೋಬಿನ್ ಕಡಿಮೆ ಇದೆ, ಹಿಮೋಗ್ಲೋಬಿನ್ ಕೊರತೆ ಇದೆ,
ಲಿಂಬೆ ಹುಳಿ ಆತಿದ್ದು.
ತಡ ಇತ್ತೆ.
ಮೊರಿಂಗನ್ನು ನಿಮ್ಮ ಮನೆಯಲ್ಲೇ ಇದನ್ನು ಮಾಡಬಹುದು.
ನೀ ಎಲ್ಲಿದ್ದೆ?
ನುಗ್ಗೆ ಎಲೆಯನ್ನು ಪೌಡರ್ ಮಾಡಿ ಜೇನುತುಪ್ಪದೊಟ್ಟಿಗೆ ಹಾಕಿ ತಿಂದಾಗ ಅದನ್ನು ನಿಮ್ಮ ಹಿಮೋಗ್ಲೋಬಿನ್ ಕಡಿಮೆ ಇದ್ದದ್ದು ನ್ಯಾಚುರಲ್ ಆಗಿ ಅದು ಒಂದು ಲೆವೆಲ್ಗೆ ಬರ್ತದೆ.
ಹಂಗಾರೆ ಇಲ್ಲಿ ಕೃಷಿ ಕೇಂದ್ರದಂಗೆ ಫೋನ್ ಮಾಡಿ.
ಮೊರಿಂಗದ ಪವರ್ ಎಲ್ಲರಿಗೂ ಗೊತ್ತಿರ್ಬೋದು. ನುಗ್ಗೆ ಸೊಪ್ಪಿನ ಪುಡಿ ಇದ್ದು ಎಲ್ಲರಿಗೂ ಗೊತ್ತಿದೆ.
ಒಳಗ ಹೋಯ್ಲಿ, ನೀ ಮೊಬೈಲ್ ಹಿಡ್ಕೋ.
ಅದು ಒಂದು ಲೋಟ ಹಾಲು ಕುಡಿದ ಈಕ್ವಲ್ ಟು ಮೊರಿಂಗದ ಪವರ್ ನಲ್ಲಿ ಇದೆ.
ಗುಂಡ
ಮೊರಿಂಗ ಪೌಡರ್ ಅಲ್ಲಿ ಸಿಗ್ತದೆ. ಅದು ಜೇನುತುಪ್ಪದೊಟ್ಟಿಗೆ
ಎಲ್ಲಿದ್ದ ಅಂಬ್ರ?
ನಿನ್ನೆ ಮಾಡಿ ಅಪ್ಪ.
ಬೆರೆಸಿ ಏನಿದೆ ಅದನ್ನೆಲ್ಲ ಮರೆತು ಹೋಗ್ತಾ ಇದೆ.
ಕೃಷಿ ಅಂತೇಳಿ ಕಾರೆಲ್ಲ ತಂದಿಟ್ಟಿತ್ತು.
ಸೊ ಬಿ ಥೆರಪಿ ಅಂದ್ರೆ ಜೇನಿನಿಂದ ಪಡ್ಕೊಳ್ಳುವಂತಹ ಟ್ರೀಟ್ಮೆಂಟ್.
ಕಾರ್ ಕೃಷಿ ಮಾಡ್ಕ.
ಆ ಟ್ರೀಟ್ಮೆಂಟ್ ಗಳನ್ನು ಜೇನು ಕೃಷಿಕರು ಇದ್ದಲ್ಲಿ ನೀವು ಪಡೆಯಬಹುದು. ಅಲ್ಲಿ ಹೋಗಿ ಅದು ನಿಮಗೂ ಮಾಡಬಹುದು. ಜೇನು ಪೆಟ್ಟಿಗೆ ಇಟ್ಟಿರುವುದು, ಅಲ್ಲಿ ಜೇನು ನಿಮಗೆ
ಕಮ್ಮಿ ರೇಟ್
ಸುಧಾ ಕಾರ್ ತಕಂತ್ಯಾ?
ಸಿಗ್ತದೆ, ಜೇನಿಗೆ ಔಷಧಿಯ ಗುಣ ಇದೆ ಅದರಲ್ಲಿ.
ಸುಧಾ ಕಾರ್ ತಕಂತ್ಯಾ?
ಅದನ್ನೆಲ್ಲ ನಾವು ಮರೆತು ಹೋಗ್ತಾ ಇದ್ದೇವೆ.
ಕಾರ್ ಬೇಡಣ್ಣ, GST ಕಮ್ಮಿ ಐತೆ ತಕೋ.
ಎಲ್ಲರೂ ಈಗಿನ ಸಮಯದಲ್ಲಿ ಪೆಟ್ರೋಲಿಯಂ ಯೂಸ್ ಮಾಡ್ತಾರೆ.
ಪಟಾಕಿ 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 ಪಟಾಕಿ
ನಿಮ್ಗೆ ಗೊತ್ತಿರ್ಬೋದು.
ಕಾರ್ ಕಣ್ಕೊ
ಗ್ಯಾಸ್
ಕಾಣು.
50,000.
ಮಾಡುತ್ತೆ, ಲಿಕ್ವಿಡ್ ಎಲ್ಲ ಇಲ್ಲೇ ಇರುತ್ತೆ. ಪೂರ್ತಿ ಹಿಂಡಬೇಕು. ಹಿಂಡಾದ್ಮೇಲೆ ಮನೆಯಲ್ಲಿ ಕಾರ್ ಇದೆ, ಬೈಕ್ ಇದೆ, ಗ್ಲಾಸು.
ವಿಡಿಯೋ ಮಾಡಿ.
ಅಲ್ಲ, ಈಗ ಇನ್ ಕೇಸ್ ಬೇರೆ.
ಎಲ್ಲಾರಿ.
ಅವು ಎಲ್ಲ ಬಿಸಿಲಿಂಗ್ ತಂದು ಹಾಕಿರಂತದ.
ಅಲ್ಲಿ ಹೋಗುವ. ಆಯ್ತು.
ಕೇಳುವ ಪ್ರಶ್ನೆಯಲ್ಲಿ ಎರಡು ಥರ ಈ ಸಮಸ್ಯೆ ಉತ್ಪತ್ತಿ ಆಗುವ ಸಂಭವ ಇದೆ. ಅಂದರೆ ಕಾಯಿ ಬೆಳವಣಿಗೆ ಹಂತದಲ್ಲಿದ್ದಾಗ ಕಾಯಿ ಏನಾದರೂ ಉದುರಿ ಹೋದರೆ ಅಲ್ಲಿ ಹೇಗೆ ಅಂತಂದರೆ, ನೀವು ಅದು ಪ್ರತಿ ವರ್ಷ ತೋಟದಲ್ಲಿ ಆ ಗಿಡದಲ್ಲಿ ಏನಾದರೂ ಉದುರುವ
ಉಪ್ಪಿನಕಾಯಿ, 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 ಉಪ್ಪಿನಕಾಯಿ.
ಬಂದಾಗುತ್ತೆ. ಇದು ಲಾಕ್ ಓಪನ್ ಇದೆ. ಶುಂಠಿ ಬೆಳ್ಳುಳ್ಳಿ paste, tomato chutney, fruit salad ಪ್ರತಿಯೊಂದು ಮಾಡ್ತೀವಿ.
ಒಂದು ಕೊಡಿ.